ಸೊ ನೂರಾರು ರಾಮ ಭಕ್ತರ ಕನಸು, ಸಾಕಷ್ಟು ವರ್ಷಗಳ ಒಂದು ಕನಸು ಹೀಗೆ ಈಡೇರಿದೆ. ಜೊತೆಗೆ ನಿಮ್ಮ ಮನೇಲಿ ಒಬ್ಬ ಪುಟ್ಟ ಮಗ ಇದ್ದಾನೆ, ಅವನನ್ನು ಸಾಕಷ್ಟು ದಿನ ಬಿಟ್ಟು ಈ ಒಂದು ಶಿಲ್ಪ ಕೆತ್ತೋದ್ರಿಂದ ಸಾಕಷ್ಟು ಪರಿಶ್ರಮ ವಹಿಸಿದ್ರಿ.
ಹ್ಞೂ
ಏನು ಅನಿಸ್ತಿದೆ ಸರ್ ಇದ್ರ ಬಗ್ಗೆ?
ನೋಡಿ, ಅಲ್ಲಿ ನಿಮಗೆ ಕಷ್ಟಗಳು ಅನುಭವಿಸ್ತಿರೋ ಅದರ ಉದಾಹರಣೆ ತುಂಬ ಇದೆ. ಎಷ್ಟೋ ಜನ ಅವರ ಜೀವನ ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ಮೂವತ್ತು ವರ್ಷದಿಂದ ಈ ಒಂದು ಕೋರ್ಟ್ ಕತೆ ಓಡಾಡ್ತಿದ್ದಾರೆ, ಭಾಳ ಹೋರಾಟ ನಡೆದಿದೆ. ಅವರೆಲ್ಲರ ಕಷ್ಟದ ಮುಂದೆ ನಂದೇನು ಅಂತ ದೊಡ್ಡ ಕಷ್ಟ ಅಲ್ಲ, ತುಂಬ ಒಂದು ಹಳ್ಳಿ ಸೇವೆನೂ ಸಹ. ನಾನು ಹೇಳ್ತಾ ಇದ್ದೆ, ಮೂರ್ತಿ ನಾನು ಸಾಮಾನ್ಯವಾಗಿ ಮಾಡಿದ್ದೀನಿ ಅಂತ ಏನು ಅನ್ನೋದಕ್ಕಿಂತ, ಬಟ್ ಜನಗಳ ಪ್ರೀತಿ ಜಾಸ್ತಿ ತುಂಬ ದೊಡ್ಡದಿದೆ. ಅಷ್ಟು ಪ್ರೀತಿ ರಾಮನ ಮೇಲೆ ಇರುವಂಥದ್ದು ಕಾಣಿಸ್ತಾ ಇದೆ. ಈ ಒಂದು ಕೆಲಸನ ಎಲ್ಲರೂ ಮೆಚ್ಕೋತಾ ಇದ್ದೀರಾ, ನನಗೆ ಅದೇ ಒಂದು ಸಂತೋಷದ ವಿಷಯ.
ಸೊ ವಿಗ್ರಹವನ್ನು ಸಿದ್ಧಪಡಿಸಿದ್ರಿ, ಅಂತಿಮ ಕ್ಷಣದಲ್ಲಿ ಘೋಷಣೆಯಾದಂಥ ಸಂದರ್ಭ ಹೇಗಿತ್ತು ನಿಮ್ಮ?
ಸರ್
ನನ್ನ ಹೆಸರು ಫೈನಲೈಸ್ ಆದಮೇಲೆ ನನಗೆ ಅದಕ್ಕಿಂತ ದೊಡ್ಡ ಜವಾಬ್ದಾರಿ ಏನನ್ನಿಸ್ತು, ಈಗ
ಈ ಕಡೆ ತೆಗೆದಿಟ್ರು ಅದಕ್ಕೆ ಸರ್ ಏನಿಲ್ಲ.
ಯೋಗೇಶ್ ಮೇಕಪ್ ಮಾಡಿ ತಿಂಗಳಿಗೆ ಎರಡು ಲಕ್ಷದವರೆಗೆ ಸಂಪಾದಿಸ್ತಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸೆಲೆಕ್ಷನ್ ಆಯಿತು, ವಿಗ್ರಹನ ಪ್ರಾಪರಾಗಿ ನಾವು ಒಳಗೆ ಹೇಗೆ ತಗೊಂಡೋಗ್ಬೇಕು ಅನ್ನೋ ಒಂದು ಯೋಚನೆ. ಅದಕ್ಕೆ ಎಲ್ ಎನ್ ಟಿ ಅವರು ಸಹಾಯ ಮಾಡಿದರು, ಅವರೇ ಒಂದು ಡಿಸೈನ್ ರೆಡಿ ಮಾಡಿದರು. ನಾನು ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ಒಂದು ರ್ಯಾಂಪ್ನ ಮಾಡಿ ಒಂದು ಚೈನ್ ಪುಲಿಗಳಲ್ಲಿ ಒಳಗೆ ಕೂರಿಸುವಂಥದ್ದು. ಯಾಕಂದರೆ ಸೆಲೆಕ್ಟ್ ಆದ ಕೂಡಲೇ ನನಗೆ ಖುಷಿ ಆಗಲಿಲ್ಲ, ಸೆಲೆಕ್ಟ್ ಆದ ಕೂಡಲೇ ಇದು ಜವಾಬ್ದಾರಿ ಒಳಗೆ ತೊಗೊಂಡು ಹೋಗ್ಬೇಕಾಗಿರೋಂಥದ್ದು. ಅದಾದ ನಂತರ ಪ್ರತಿಷ್ಠಾಪನೆ ಆದಮೇಲೆ ಜನಕ್ಕೆ ಹೇಗೆ ಅನ್ನಿಸ್ತಪ್ಪ ಅನ್ನೋದೊಂದು ತುಂಬ ಒಂದು ನನಗೆ ಕುತೂಹಲ ಒಂದು ಇತ್ತು. ನಿನ್ನೆ ಈ ಒಂದು ಜನಗಳ ಪ್ರೀತಿ ನೋಡಿ ನಾನು ಮಾಡಿಸಿದ ಕೆಲಸ ಸಾರ್ಥಕವಾಯ್ತಪ್ಪ. ನಿನ್ನೆ ನನಗೆ ಒಂದು ನೆಮ್ಮದಿ, ಅಂದರೆ ಏಳು ತಿಂಗಳಾಯಿತು ಸರಿಯಾಗಿ ನಾನು ಮಲಗ, ಅಂದರೆ ನೆಮ್ಮದಿಯಾಗಿ ಮಲಗಿ ನಿನ್ನೆ ಎಲ್ಲರ ಖುಷಿ ನೋಡಿ ನನಗೆ ಒಂದು ತುಂಬ ನೆಮ್ಮದಿ ಆಯಿತು. ಇದೇ ರೀತಿ ನಮ್ಮ ರಾಮರ ಆಶೀರ್ವಾದ ಮಾಡಲಿ ಎಲ್ಲರಿಗೂ ಅಂತ ಕೇಳ್ಕೊತೀನಿ.
ಸರ್, ಭಾರತದ ಇತಿಹಾಸದಲ್ಲಿ ಅತ್ಯದ್ಭುತವಾದಂಥ ಶಿಲ್ಪಿಗಳ ಶಿಲ್ಪಗಳನ್ನು ಕೊಟ್ಟಂತ ಶಿಲ್ಪಿಗಳನ್ನ ಒಂದು ರೀತಿಯಾಗಿ ನಡೆಸ್ಕೊಳ್ತಿದ್ರು ಅಂತ ಒಂದು ಇತಿಹಾಸ ಇದೆ.
ಹೌದು.
ಬಟ್ ಇಷ್ಟು ಅತ್ಯದ್ಭುತವಾದಂಥ ಶಿಲ್ಪಿ ಕೊಟ್ಟ ನಿಮ್ಮನ್ನ ನಡೆಸ್ಕೊಂಡ ರೀತಿ ಹೇಗಿತ್ತು ಮತ್ತೆ ಇದರಿಂದ ನಿಮ್ಗಾಗುವಂತ ಫೀಲ್ ಏನು?
ಇಲ್ಲ, ನೀವು ತುಂಬ ನಮಗಲ್ಲಿ ಚೆನ್ನಾಗಿ ನೋಡ್ಕೊಂಡಿದ್ರು. ಶಿಲ್ಪಿಗೆ ಸಿಕ್ಕಬಾದ ಸಿಕ್ಕಬೇಕಾದಂಥ ಗೌರವ ಇರ್ಬೋದು. ಕೊನೆ ಸಮಯದಲ್ಲಿ ತುಂಬ ಅವ್ರಿಗೂ ಒತ್ತಡ ಇರೋದ್ರಿಂದ ಮೋಸ್ಟ್ಲಿ ಅವರೂ ಒಂದು ಗಮನ ಕೊಡಲಿಕ್ಕಾಗಲಿಲ್ಲ. ಬಟ್ ನನಗನ್ನಿಸುತ್ತೆ ಇದು ಇವೆಲ್ಲ ತುಂಬ ಸಣ್ಣ ವಿಷಯ. ಈ ದೇವರು ಇಷ್ಟು ದೊಡ್ಡದು ಕೊಟ್ಟಿದ ಮೇಲೆ ಅದರಲ್ಲಿ ನಾವು ಉಳುಕು ಹುಡುಕುವಂಥದ್ದು ಬೇಕಿಲ್ಲ. ನಾವು ಭಗವಂತ ಇಂಥ ಒಂದು ಕಾರ್ಯನ ನಮ್ಮ ರಾಜ್ಯದಿಂದ ನನ್ನ ನನ್ನ ಕೈ ಮುಖಾಂತರ ಮಾಡಿಸ್ಕೊಂಡಿದಾರಲ್ಲ, ಅದೇ ದೊಡ್ಡ ವಿಷಯ. ನಮ್ಗೆ ಇನ್ಯಾವ ಒಂದು ಬೇರೆ ಒಂದು ಮನ್ನಣೆ ಆಗಲಿ ಬೇರೆ ಒಂದು ಇದು ಬೇಕಿರಲಿಲ್ಲ ಅಲ್ಲಿ. ನನಗೆ ಈಚೆ ಜನಗಳ ಜೊತೆ ಇರೋದೇ ಖುಷಿ ಇತ್ತು. ನನಗೆ ಆ ಸಮಯದಲ್ಲಿ ಜನರ ಭಾವನೆ ಹೇಗಿರುತ್ತೆ ಅಂತ ನಾನು ಅನುಭವಿಸ್ಬೇಕಿತ್ತು. ನಾನೇ ಅದಕ್ಕೆ ಜನಗಳ ಜೊತೆನೇ ಇದ್ದೆ.
Thank you thank you
Okay sir, thank you.
Thank you sir, ಎಲ್ಲರಿಗೂ ಧನ್ಯವಾದಗಳು ಸರ್.
sir.
Thank you.